ಮಡಿಕೇರಿಯ ಶ್ರೀ ವಿಜಯ ವಿನಾಯಕ ದೇವಾಲಯದ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು. ಅಕ್ಟೋಬರ್ ಇಪ್ಪತ್ಮೂರರ ಗುರುವಾರ ಸಂಜೆಯಿಂದ ಪೂಜಾ ಕಾರ್ಯಗಳು ಆರಂಭವಾಗಿ ಅಕ್ಟೋಬರ್ ಇಪ್ಪತ್ನಾಲ್ಕರ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನೆರವೇರಿತು. ಪ್ರಧಾನ ಅರ್ಚಕರಾದ ಶ್ರೀಕೃಷ್ಣ ಉಪಾಧ್ಯ ಅವರ ನೇತೃತ್ವದಲ್ಲಿ ಆರು ಮಂದಿ ಅರ್ಚಕರು ಪೂಜಾ ಕಾರ್ಯ ನೆರವೇರಿಸಿದರು. ಉತ್ಸವದ ಪ್ರಯುಕ್ತ ದೇವಾಲಯವನ್ನು ವಿವಿಧ ಪುಷ್ಪಗಳಿಂದ ಶೃಂಗರಿಸಲಾಗಿತ್ತು.
शुभं मेस्तो ग्रहा कुर्वन्तु मङ्गलं मे। अरिष्टानि प्रणश्यन्तु दुरितानि भयानि च। नमः सूर्याय चन्द्राय मङ्गलाय बुधाय च गुरुशुक्रशनिभ्यश्च राहवे केतवे नमः। आपदो मे नाशय नाशय सम्पदो मे प्रापय प्रापय सकलमनोरथान् साधय साधय शान्ति।
ವಿಜಯ ವಿನಾಯಕ ದೇವಾಲಯವು ಭಕ್ತರ ಇಚ್ಛೆಯನ್ನು ಈಡೇರಿಸುವ ನಂಬಿಕೆಯ ಕ್ಷೇತ್ರವಾಗಿದೆ ಎಂದಿರುವ ದೇವಾಲಯ ಟ್ರಸ್ಟ್ ಉಪಾಧ್ಯಕ್ಷ ಜಿ ಚಿದ್ವಿಲಾಸ್, ಕೊಡಗಿನ ಜನತೆ ಪ್ರೀತಿ, ನೆಮ್ಮದಿ, ಸೌಹಾರ್ದತೆಯಿಂದ ಬದುಕುವಂತಾಗಲಿ ಎಂದು ಆಶಿಸಿದರು.
ಮಡಿಕೇರಿಯ ಶ್ರೀ ವಿಜಯ ವಿನಾಯಕ ದೇವಾಲಯ ಕಳೆದ ಇಪ್ಪತ್ತ ಏಳು ವರ್ಷಗಳಿಂದ ಒಂದು ಧಾರ್ಮಿಕ ಕ್ಷೇತ್ರವಾಗಿ ಭಕ್ತರ ಮನಸ್ಸಿನಲ್ಲಿ ರೂಪುಗೊಂಡಿರುವಂತದ್ದನ್ನ ಕಾಣ್ತಾ ಇದ್ದೇವೆ. ನಿನ್ನೆ ಸಂಜೆಯಿಂದ ಇಪ್ಪತ್ತೇಳನೇ ವಾರ್ಷಿಕೋತ್ಸವದ ಪೂಜಾ ಕೈಂಕರ್ಯಗಳು ಆರಂಭಗೊಂಡು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಮತ್ತು ಸುಮಾರು ಐದರಿಂದ ಆರು ಸಾವಿರ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಾಡು ಮಾಡಿರುವಂಥದ್ದು. ಇವತ್ತು ಜಿಲ್ಲೆಯಲ್ಲಿ ಈ ದೇವಾಲಯ ಒಂದು ಭಕ್ತರ ನಂಬಿಕೆಯ, ಶ್ರದ್ಧೆಯ, ಅವರ ಆಸಕ್ತಿಯ ಮತ್ತು ಅವರಿಗೆ ಇಚ್ಛೆಯನ್ನ ಏನಿರುತ್ತೆ ಅದನ್ನ ಕರುಣಿಸ್ತಾನೆ ಅಂತ ಹೇಳುವಂತ ಒಂದು ನಂಬಿಕೆಯ ಕ್ಷೇತ್ರವಾಗಿ ರೂಪುಗೊಂಡಿರುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳಿಗೆ ನಾವು ಈ ಸಂದರ್ಭದಲ್ಲಿ ಇಪ್ಪತ್ತೇಳನೇ ವಿಜಯ ವಿನಾಯಕ ದೇವಾಲಯದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತಾ, ಕೊಡಗಿನಲ್ಲಿ ಪ್ರೀತಿ, ಶಾಂತಿ, ನೆಮ್ಮದಿ, ಸೌಹಾರ್ದತೆಯ ಬದುಕು ಎಲ್ರಿಗೂ ಸಿಗ್ಲಿ ಅಂತ ಆಶಿಸ್ತಾ ಇದ್ದೇವೆ. ನಿನ್ನೆಯಿಂದ ಪ್ರಧಾನ ಅರ್ಚಕರಾದಂತಹ ಶ್ರೀ ಕೃಷ್ಣ ಉಪಾಧ್ಯ ಅವರ ನೇತೃತ್ವದಲ್ಲಿ ಸುಮಾರು ಆರು ಮಂದಿ ವೈದಿಕ ಬಂಧುಗಳು ಬಂದು ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಬೇರೆ ಬೇರೆ ರೀತಿಯ ಒಂದು ವಾರ್ಷಿಕೋತ್ಸವಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನ ಮಾಡಿದ್ರು. ಇವತ್ತು ಕುಂಭಾಭಿಷೇಕವನ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಿ ಆ ನಂತರ ಮಹಾಮಂಗಳಾರತಿಯನ್ನ ಶ್ರೀ ವಿಜಯ ವಿನಾಯಕನಿಗೆ ಕಲ್ಪಿಸಿ, ಅದಾದ ನಂತರ ಈ ವಿಶೇಷತೆ ಈ ದೇವಾಲಯದಲ್ಲಿ ಅಂತ ಹೇಳಿದ್ರೆ ಏನು ಅನ್ನವನ್ನ ರೂ ಅಡಿಗೆಯವರು ಅಡಿಗೆ ಮಾಡಿ ಅನ್ನವನ್ನ ಇಟ್ಟಿರ್ತಾರೆ. ಆ ಅನ್ನಕ್ಕೆ ಒಂದು ಪೂಜೆಯನ್ನ, ಅನ್ನಪೂರ್ಣೆಯ ಒಂದು ಪೂಜೆಯನ್ನ ಮಾಡಿ ನಾವು ಆ ನಂತರ ಪ್ರಸಾದ ವಿನಿಯೋಗ ಮಾಡುವಂತ ಒಂದು ಪದ್ಧತಿಯನ್ನ, ಸಂಪ್ರದಾಯವನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಭಕ್ತಿಯಿಂದ ಈ ದೇವಾಲಯದ ಇಪ್ಪತ್ತೇಳನೇ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡಿರುವಂಥದ್ದು ನಮ್ಮ ಮನಸ್ಸಿಗೆ ಅತ್ಯಂತ ಹಿತವನ್ನ, ಮುದವನ್ನ.
ವಾರ್ಷಿಕೋತ್ಸವದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು. ಅನ್ನಕ್ಕೆ ಅನ್ನಪೂರ್ಣೆಯ ಪೂಜೆ ಮಾಡಿದ ನಂತರ ಅನ್ನ ಸಂತರ್ಪಣೆ ಏರ್ಪಡಿಸುವುದು ಇಲ್ಲಿನ ವಿಶೇಷ ಸಂಪ್ರದಾಯವಾಗಿದೆ.